ಆದರೆ ಗ್ಯಾರಂಟಿಗಳೇ ನಮ್ಮ ಬದುಕಿನ ಸಂಕಷ್ಟ ತೀರಿಸೋದಿಲ್ಲ.
ಕೋಮು ಗಲಭೆಗಳ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದ್ರೂ ಕೂಡ ಅದರ ಬಗ್ಗೆ ಒಂದು ಮೃದು ಧೋರಣೆಯನ್ನು ತಾಳಿ ಮಠಗಳಿಗೆ ಮತ್ತು ಈ ಕೋಮು ಭಾವನೆಗಳನ್ನು ಬೆಳೆಸ್ತಕ್ಕಂಥವರನ್ನು ಒಂದು ಉತ್ತೇಜನಕಾರಿಯಾಗಿ ಮಾಡ್ತಾ ಇರ್ತಕ್ಕಂಥ ಅಂಶಗಳು ಕೂಡ ನಾವು ನೋಡ್ತಾ ಇದ್ದೀವಿ.
ತಕ್ಷಣದಲ್ಲಿ ಗೃಹ ಸಚಿವರು ರೈತರು ಹೋರಾಟ ಮಾಡಿದ್ರೆ ಅವ್ರ ಮೇಲೆ ದಾಳಿ ಮಾಡ್ತಾರೆ, ಅವ್ರು ಲಾಠಿ ಚಾರ್ಜ್ ಮಾಡ್ತಾರೆ, ಕೇಸ್ ಹಾಕ್ತಾರೆ. ಮಹಿಳೆಯರು ಹೋರಾಟ ಮಾಡಿದ್ರೆ ಲಾಠಿ ಚಾರ್ಜ್ ಮಾಡ್ತಾರೆ, ಕೇಸ್ ಹಾಕ್ತಾರೆ. ಕಾರ್ಮಿಕರು ಹೋರಾಟ ಮಾಡಿದ್ರೆ ಕೇಸ್ ಹಾಕ್ತಾರೆ.
ಕರ್ನಾಟಕದ ರಾಜ್ಯ ಸರ್ಕಾರ ಇವತ್ತು ಸಾಧನಾ ಸಮಾವೇಶ ಅಂತೇಳಿ ನಡೆಸ್ತಾ ಇದೆ. ಈ ಸಾಧನಾ ಸಮಾವೇಶದಲ್ಲಿ ಗ್ಯಾರಂಟಿಗಳಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಅಂಶವನ್ನೇ ಅದು ಬಹುತೇಕ ಇದು ಹೇಳ್ತಾ ಇದೆ. ಆದರೆ ಇನ್ನೊಂದು ಕಡೆಯಲ್ಲಿ ರೈತರು ಮತ್ತು ಕಾರ್ಮಿಕರ ಪ್ರಶ್ನೆಗಳು ಮತ್ತು ರಾಜ್ಯದ ಕೋಮುವಾದದ ಪ್ರಶ್ನೆಗಳು ತುಂಬಾ ಇವತ್ತು ಉಲ್ಬಣಗೊಳ್ತಾ ಇದ್ದಾವೆ. ಭಾಳ ಪ್ರಮುಖವಾಗಿ ಇವತ್ತು ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಚನ್ನರಾಯಪಟ್ಟಣದಲ್ಲಿ ಏನು ರೈತರು ಹೋರಾಟ ನಡೆಸ್ತಾ ಇದ್ರು, ಸುಮಾರು ಸಾವಿರದ ಏಳ್ನೂರ ಎಕರೆಯನ್ನು ಅವರಿಗೆ ವಾಪಸ್ ಮಾಡಿಸುವಂಥ ವಿಚಾರ ಇರ್ಬೋದು. ಮತ್ತು ಹಾಗೇನೆ ಇವತ್ತು ಅಭಿವೃದ್ಧಿಯ ಹೆಸರಲ್ಲಿ ರೈತರ ಒಂದು ಭೂಮಿಯನ್ನು ತಗೊಳ್ತಾ ಇರ್ತಕ್ಕಂಥ ವಿಚಾರಗಳೇನಿದ್ದಾವೆ, ಇದು ಸಂಪೂರ್ಣವಾಗಿ ರೈತರಿಗೆ ಒಂದು ಮಾರಕವಾಗ್ತಕ್ಕಂಥ ವಿಚಾರ. ಮತ್ತು ಏನು ಭೂಮಿ ಬೇಕು ಅಂತ ಹೇಳಿ ಇವತ್ತು ಹಲವಾರು ಬಡವರು ಅರ್ಜಿಗಳನ್ನು ಹಾಕಿದ್ದಾರೆ, ಸುಮಾರು ಇಪ್ಪತ್ತು ಲಕ್ಷ ಅರ್ಜಿಗಳನ್ನು ಹಾಕಿದ್ದಾರೆ. ಅದು ಯಾವುದನ್ನು ಕೂಡ ಇತ್ಯರ್ಥಪಡಿಸಲಾರ್ದೇನೆ ಇವತ್ತು ಅವರನ್ನು ಒಂದು ರೀತಿಯಲ್ಲಿ ಹರೆಬರೆಯಾಗಿ ಅವರ ಬದುಕು ಇವತ್ತು ಬೀದಿಗೆ ಬರ್ತಾ ಇರ್ತಕ್ಕಂಥ ಒಂದು ಸಂಭವ ಒಂದು ಕಡೆಯಲ್ಲಿದೆ. ಆಮೇಲೆ ಮತ್ತೊಂದು ಕಡೆಯಲ್ಲಿ ಇವತ್ತು ನಾಲ್ಕು ಲೇಬರ್ ಕೋಡ್ಗಳನ್ನು ತರೋದ್ರ ಮುಖಾಂತರವಾಗಿ ಇವತ್ತು ಇಡೀ ಕಾರ್ಮಿಕರನ್ನು ಗುಲಾಮರನ್ನಾಗಿಸ್ಲಿಕ್ಕೆ ಇವತ್ತು ಹೊರಟಿದ್ದಾರೆ. ಮಾತ್ರ ಅಲ್ಲ, ಕರ್ನಾಟಕದಲ್ಲಿ ಈ ಒಂದು ಕಾನೂನುಗಳು ಇನ್ನೂ ಕೂಡ ಘೋಷಣೆ ಆಗದೇ ಇದ್ರೂ ಕೂಡ ಇವತ್ತು ಇದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಇಲ್ಲಿಯ ರಾಜ್ಯ ಸರ್ಕಾರ ಪ್ರಯತ್ನಗಳನ್ನು ನಡೆಸ್ತಾ ಇರ್ತಕ್ಕಂಥ ಅಂಶಗಳು. ಆಮೇಲೆ ಮತ್ತು ಇವತ್ತು ಕೋಮು ಗಲಭೆಗಳು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದ್ರೂ ಕೂಡ ಅದರ ಬಗ್ಗೆ ಒಂದು ಮೃದು ಧೋರಣೆಯನ್ನು ತಾಳಿ ಮಠಗಳಿಗೆ ಮತ್ತು ಈ ಕೋಮು ಭಾವನೆಗಳನ್ನು ಬೆಳೆಸ್ತಕ್ಕಂಥವರನ್ನು ಒಂದು ಉತ್ತೇಜನಕಾರಿಯಾಗಿ ಮಾಡ್ತಾ ಇರ್ತಕ್ಕಂಥ ಅಂಶಗಳು ಕೂಡ ನಾವು ನೋಡ್ತಾ ಇದ್ದೀವಿ. ಸೊ ಹಾಗಾಗಿ ಇದೆಲ್ಲವೂ ಕೂಡ ಇವತ್ತು ರಾಜ್ಯದ ಒಟ್ಟು ಅಭಿವೃದ್ಧಿಗೆ ಮತ್ತು ಈ ರಾಜ್ಯ ಸರ್ಕಾರವನ್ನು ಆಯ್ಕೆ ಮಾಡಿದಂಥ ರೈತರು ಮತ್ತು ಕಾರ್ಮಿಕರಿಗೆ ಇದು ತುಂಬಾ ಒಂದು ರೀತಿಯಲ್ಲಿ ನಿರಾಸೆಯನ್ನು ಉಂಟು ಮಾಡಿದೆ. ಈಗಲಾದರೂ ಕೂಡ ರಾಜ್ಯ ಸರ್ಕಾರ ಮುನ್ನೆಚ್ಚರಿಕೆಗಳನ್ನು ತಗೊಂಡು ಅವರು ಇನ್ನು ಮುಂದಿನ ಮೂರು ವರ್ಷಗಳಲ್ಲಿ ಈಗ ನಾವೇನು ಸಂಯುಕ್ತ ಹೋರಾಟ ಕರ್ನಾಟಕದಿಂದ ಎತ್ತುತ್ತಾ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಸಂಬಂಧಪಟ್ಟು ಅವರು ಉತ್ತರಿಸಬೇಕು ಮತ್ತು ತಮ್ಮ ನೀತಿಗಳಲ್ಲಿ ನಾವಿಟ್ಟಿರುವಂಥ ಬೇಡಿಕೆಗಳನ್ನ ಅಳವಡಿಸ್ಕೋಬೇಕು ಅಂತೇಳಿ ಈ ಮೂಲಕ ನಾನು ಆಗ್ರಹ ಮಾಡ್ತೇನೆ.
ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಗಿಂತ ಮೊದಲು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಇದೇ ಬಾಪು ಸಭಾಂಗಣದಲ್ಲಿ ಒಂದು ಕಿಸಾನ್ ಪಂಚಾಯತನ್ನು ಆರ್ಗನೈಸ್ ಮಾಡಿದ್ವಿ. ಆವಾಗ ಮೂರು ಪಕ್ಷಗಳನ್ನು ಕರೆದಿದ್ವಿ, Congress, B J P, J D S ಮೂರು ಪಕ್ಷಗಳನ್ನು ಕರೆದಿದ್ವಿ. ಈಗ ಕೇಂದ್ರ ಸರ್ಕಾರ ತರ್ತಿರುವಂತಹ ಈ ಕೃಷಿ ರೈತ ವಿರೋಧಿ ಕೃಷಿ ನೀತಿಗಳು, ಮತ್ತು ಕಾರ್ಮಿಕ ವಿರೋಧಿ ನಾಲ್ಕು ಲೇಬರ್ ಕೋಡುಗಳು, ಎಲ್ಲದರ ಬಗ್ಗೆ ನಿಮ್ಮ ನಿಲುವೇನು, ಮತ್ತು ಕೃಷಿ ಬಿಕ್ಕಟ್ಟನ್ನು ಬಗೆಹರಿಸಲಿಕ್ಕೆ ಮತ್ತು ದುಡಿಯುವ ವರ್ಗದ ಜನರ ಸಂಕಷ್ಟಗಳನ್ನು ಬಗೆಹರಿಸಲಿಕ್ಕೆ ನಿಮ್ಮ ಯೋಜನೆ ಏನು ಅನ್ನೋದನ್ನು ನಾವು ಕೇಳಲಿಕ್ಕೋಸ್ಕರ ಒಂದು ಕರೆದಿದ್ವಿ. ಅವಾಗ ಅವ್ರ ಮುಂದೆ ನಾವು ಅನೇಕ ಹಕ್ಕೊತ್ತಾಯಗಳನ್ನ ಮುಂದಿಟ್ಟಿದ್ವಿ. ಅವತ್ತು ಡಿ ಕೆ ಶಿವಕುಮಾರ್ ಅವರು ಕೂಡ ಇದನ್ನು ಈ ಸಮಾವೇಶನ ಅಟೆಂಡ್ ಮಾಡಿದ್ರು. ಬಿ ಜೆ ಪಿಯವರು ಬರಲಿಲ್ಲ, ಜೆ ಡಿ ಎಸ್ ಕಡೆಯಿಂದ ತಿಪ್ಪೇಸ್ವಾಮಿಯವರು ಬಂದಿದ್ರು. ಇವರೆಲ್ಲರೂ ಕೂಡ ಸಭೆಯಲ್ಲಿ ಮಂಡಿಸಲಾದ ಹಕ್ಕೊತ್ತಾಯಗಳನ್ನು ಕೇಳಿಸಿಕೊಂಡು ರೈತ ಮತ್ತು ಕಾರ್ಮಿಕ ಚಳವಳಿಯ ಈ ಸಕಲ ಹಕ್ಕೊತ್ತಾಯಗಳ ಜೊತೆ ನಮಗೆ ಒಪ್ಪಿಗೆ ಇದೆ, ನಾವು ಅಧಿಕಾರಕ್ಕೆ ಬಂದರೆ ಇವನ್ನೆಲ್ಲವನ್ನೂ ಕೂಡ ಜಾರಿ ಮಾಡ್ತೀವಿ, ಬಿಜೆಪಿ ತಂದಂಥ ಎಲ್ಲ ಕಾಯ್ದೆಗಳನ್ನು ರದ್ದು ಮಾಡ್ತೀವಿ ಅಂಥೇಳಿ ಒಕ್ಕಣೆಗೆ ಸಹಿ ಮಾಡಿಕೊಟ್ರು. ಆ ಪೇಪರು ಕೂಡ ಇದೆ, ಅದನ್ನು ಬೇಕಾದ್ರೆ ನಿಮಗೆ ಕಳಿಸ್ತೀವಿ, ಅದನ್ನು ಸಹಿ ಮಾಡಿಕೊಟ್ರು ಅದನ್ನು. ಆದರೆ ಇವತ್ತು ಎರಡು ವರ್ಷ ಅದನ್ನು ನೋಡಿದ್ರೆ ಆ ಬಿ ಜೆ ಪಿ ತಂದಂಥ ಎಲ್ಲ ಕಾಯ್ದೆಗಳನ್ನು ಮುಂದುವರಿಸ್ತಿದ್ದಾರೆ. ಮತ್ತು ರೈತರನ್ನು ಈ ಸಂಕಷ್ಟದಿಂದ ಹೊರತರಕ್ಕಾಗಲಿ, ಕಾರ್ಮಿಕರನ್ನ ಸಂಕಷ್ಟದಿಂದ ಹೊರಗೆ ತರಕ್ಕಾಗಲಿ, ಶಿಕ್ಷಣವನ್ನು ಸುಧಾರಿಸೋದಕ್ಕಾಗಿರಲಿ, ವೈದ್ಯಕೀಯ ಪರಿಸ್ಥಿತಿ ಮಾಡಿದ್ವಿ, ಯಾವ ವಿಚಾರದಲ್ಲೂ ಒಂದು ದೊಡ್ಡ ಹೆಜ್ಜೆ ತಗೊಂಡಿಲ್ಲ. ಗ್ಯಾರಂಟಿ ಒಂದು ಮಾಡಿದ್ರು ಅದು ಸಂತೋಷನೇ, ಅದಕ್ಕೆ ನಾವು ಸ್ವಾಗತಿಸ್ತೀವಿ. ಆದರೆ ಗ್ಯಾರಂಟಿಗಳೇ ನಮ್ಮ ಬದುಕಿನ ಸಂಕಷ್ಟವನ್ನು ತೀರಿಸೋದಿಲ್ಲ. ಆದರೆ ಸರ್ಕಾರ ಗ್ಯಾರಂಟಿ ಗುಂಗಿನಲ್ಲಿ ಮುಳುಗೋಗ್ಬಿಟ್ಟಿದೆ. ಗ್ಯಾರಂಟಿ ಮಾಡಿದ್ದೇ ಮಹಾಸಾಧನೆ ಅಂತ ಅನ್ಕೊಂಡಿದೆ. ಅದಲ್ಲ ಸ್ವಾಮಿ, ಜನ ದೊಡ್ಡ ಮಟ್ಟದ ಸಂಕಷ್ಟದಲ್ಲಿ ಸಿಗಾಕೊಂಡಿದ್ದಾರೆ, ಜೀವನ ಕುಸಿತಾ ಇದೆ. ಅಲ್ಲಿಂದ ಕಾಪಾಡಲಿಕ್ಕೆ ನಿಮ್ಮ ಸರ್ಕಾರದಿಂದ ಏನೂ ಇಲ್ಲ. ಭ್ರಷ್ಟಾಚಾರ ಬೆಳೀತಿದೆ, ಬೆಲೆ ಏರಿಕೆ ಬೆಳೀತಾ ಇದೆ, ಸ್ವಜನ ಪಕ್ಷಪಾತ ಬೆಳೀತಾ ಇದೆ. ಇದು ದೊಡ್ಡ ಒಂದು ತಪ್ಪು ಹಾದಿಯಲ್ಲಿ ಸರ್ಕಾರ ಹಿಡಿದಿದೆ. ಒಂದು ರೀತಿಯಲ್ಲಿ ಬಿ ಜೆ ಪಿ ಹಾದಿಯಲ್ಲೇ ಕಾಂಗ್ರೆಸ್ ಸರ್ಕಾರನ ಹೊರಟಿದೆ. ಹಾಗಾಗಿ ಸರ್ಕಾರನ ಎಚ್ಚರಿಸಲಿಕ್ಕೆ ಇವತ್ತು ಸಮಾವೇಶ ನಡೀತು. ಇಲ್ಲಿ ಜನಾಗ್ರಹ ನಿರ್ಣಯವನ್ನು ತೆಗೆದುಕೊಳ್ಳಾಯಿತು. ಅಷ್ಟೇ ಅಲ್ಲ, ನಾವು ಹೀಗಿದ್ರೆ ಆಗಲ್ಲ, ಈ ಸರ್ಕಾರ ಅಷ್ಟು ಸುಲಭವಾಗಿ ಆತ್ಮಾವಲೋಕನ ಮಾಡಿಕೊಳ್ಳಲ್ಲ, ನಾವು ಒಂದು ದೆಹಲಿ ಮಾದರಿಯ ಬಹಳ ಒಂದು ದಿಟ್ಟ ಹೋರಾಟಕ್ಕೆ ಸಿದ್ಧತೆಗಳು ನಡೆಸಬೇಕು, ಗಡಿಬಡಿ ಮಾಡೋದು ಬೇಡ, ಆದರೆ ಎಲ್ಲರನ್ನು ಒಟ್ಟಿಗೂಡಿಸಿಕೊಂಡು ಈ ಬೆಂಗಳೂರಿಗೆ ದೊಡ್ಡ ಮಟ್ಟದಲ್ಲಿ ಮುತ್ತಿಗೆ ಹಾಕಬೇಕು ಅನ್ನೋ ನಿರ್ಣಯವನ್ನು ಇವತ್ತು ಸಮಾವೇಶದಲ್ಲಿ ತೆಗೆದುಕೊಳ್ಳಲಾಗಿದೆ. ನಾವು ಹಾಂ ನಾ ಮೂಲ ಪ್ರಶ್ನೆಗೆ ಮರಳ್ತೀನಿ. ಅವಾಗ ನಾವು ತಗೊಂಡಿದ್ದ ತೀರ್ಮಾನ ಅತಿ ದುಷ್ಟ ಆಳ್ವಿಕೆಯನ್ನು ನೀಡಿದಂತಹ ಬಿ ಜೆ ಪಿಗೆ ಶಿಕ್ಷಿಸಬೇಕಾಗಿತ್ತು. ಹಾಗಾಗಿ ಅವರನ್ನು ಅಧಿಕಾರದಿಂದ ಹಿಂತಳ್ಳಿ ಅಂತ ಹೇಳಿದ್ವಿ. ಕರ್ನಾಟಕದಲ್ಲಿ ಪರ್ಯಾಯ ಏನು ಇಲ್ದಲೇ ಇರೋದ್ರಿಂದ ಇವತ್ತಿನ ಇರುವಂತಹ ಅವರನ್ನು ಯಾರು ಸೋಲಿಸ್ತಾರೋ ಅವರಿಗೆ ಓಟ್ಗಳನ್ನು ಹಾಕಿ ಅಂತ ಕರೆಯನ್ನು ನಾವು ಕೊಟ್ಟಿದ್ವಿ. ಆದರೆ ಇವತ್ತಿನ ಸಂದರ್ಭ ಎಲ್ಲಿಗೆ ಬಂದಿದೆ ಅಂತ ಹೇಳಿದ್ರೆ, ಇವತ್ತು ಅವಾಗಲೇ ಆವಾಗ ನಾವು ತೆಗೆದುಕೊಂಡಾಗಲೂ ನಮ್ಮ ನಿರ್ಣಯ ಇದ್ದಂಥದ್ದು ಅವರನ್ನು ಸೋಲಿಸಬೇಕು, ಆದರೆ ಯಾರೇ ಜ ಪವರಿಗೆ ಬಂದರೂ ಕೂಡ ಜನಹಿತದ ಜೊತೆ ಅವ್ರ ಜೊತೆ ಗುದ್ದಾಡಬೇಕು ಅಂತ ತೀರ್ಮಾನ ತೊಗೊಂಡಿದ್ವಿ. ಆ ಗುದ್ದಾಟದ ಭಾಗವಾಗಿಯೇ ಈ ಸಮಾವೇಶ ನಡೆದಿದೆ. ಇದು ನಾವು ದೇಶಕ್ಕೆ ಕಂಟಕವಾಗಿರೋ ಬಿ ಜೆ ಪಿ ವಿರುದ್ಧವಾಗಿ ಹೋರಾಟ ಮಾಡಿದ್ವಿ ಬಿಟ್ಟರೆ ಅದು ನಾವು ಕಾಂಗ್ರೆಸ್ನ ಪರವಹಿಸಿ ಮಾಡಿದ್ದಂಥದ್ದಲ್ಲ. ಅವತ್ತು ಇವತ್ತಿನ ಸಮಾವೇಶದಲ್ಲೂ ಆ ಮಾತುಗಳು ಸ್ಪಷ್ಟವಾಗಿ ಬಂದಿದೆ. ನಾವೇನಿದ್ದರೂ ಕೂಡ ಯಾವ ಪಕ್ಷದ ಪರ ಅಲ್ಲ, ನಾವು ಜನತೆಯ ಪರ, ಜನತೆಯ ಪರವಾಗಿ ಈ ಹೋರಾಟ ಅನ್ನುವಂಥದ್ದು ಮುಂದುವರಿಯಲಿದೆ.
ಬಡವರಿಗೆ ನಿವೇಶನ ಕೊಡ್ರಿ ಅಂದ್ರೆ ಕೊಡ್ಲಿಕ್ಕೆ ರಾಜ್ಯ ಸರ್ಕಾರ ಕೈಲಿ ಆಗ್ತಾ ಇಲ್ಲ. ವೃದ್ಧಾಪ್ಯ ವೇತನ, ವಿಧವಾ ವೇತನ ಮತ್ತೆ ಮನಸ್ವಿನಿ ಯೋಜನೆ, ಅಂಗವಿಕಲ ವೇತನಗಳನ್ನು ಹೆಚ್ಚು ಮಾಡ್ರಿ ಅಂತಂದ್ರೆ ಸರ್ಕಾರಕ್ಕೆ ಮಾಡ್ಲಿಕ್ಕೆ ಮಾತಾಡ್ತಾ ಇಲ್ಲ. ಇವತ್ತು ಬಗರುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ಕೊಡಿ ಅಂತ ಹೇಳಿದ್ರೆ ಹಕ್ಕುಪತ್ರ ಕೊಡ್ಲಿಕ್ಕೆ ಸರ್ಕಾರ ಕೈಲಾಗ್ತಾ ಇಲ್ಲ. ಬೆಲೆ ಏರಿಕೆ ಕಡಿಮೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಮತ್ತೆ ಇವತ್ತು ಮನೆಗಳನ್ನ ಇರ್ತಕ್ಕಂಥವ್ರಿಗೆ ಹಕ್ಕುಪತ್ರಗಳನ್ನು, ನಿವೇಶನಗಳನ್ನು ಹಂಚಿಕೆ ಮಾಡ್ರಿ ಅಂತ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಇವತ್ತು ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಅಭಿವೃದ್ಧಿಗಳಿಗೆ ಆದ್ಯತೆ ಕೊಡ್ತಾ ಇಲ್ಲ, ಗ್ರಾಮೀಣ ಅಭಿವೃದ್ಧಿ ಬಗ್ಗೆ ಆದ್ಯತೆ ಕೊಡ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಶಾಲೆ ಕಾಲೇಜುಗಳು ಇವತ್ತು ಮುಚ್ತಾ ಇದ್ದಾವೆ, ಅಪೌಷ್ಟಿಕತೆ ಹೆಚ್ಚಾಗ್ತಾ ಇದೆ. ಇದ್ರ ಬಗ್ಗೆ ಸಾಧನ ಸಮಾವೇಶಗಳಲ್ಲಿ ಮಾತಾಡಬೇಕು ಹೊರತು ಅದನ್ನು ಬಿಟ್ಟು ಇವರು ಇನ್ನು ಗ್ಯಾರಂಟಿಗಳನ್ನ ಹಿಡ್ಕೊಂಡು ಹಿಂದೆ ಹೋಗಿರ್ತಕ್ಕಂಥದ್ದು ಸರಿಯಾದಂಥದ್ದಲ್ಲ. ಮತ್ತು ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ದೌರ್ಜನ್ಯಗಳು ಮತ್ತು ಜಾತಿ ಧರ್ಮ ನೇಸಿಗಳು ನಡೀತಾ ಇದೆ. ಅದನ್ನ ತಡೆಗಟ್ಟಬೇಕು ಅಂತೇಳಿ ಗೃಹ ಸಚಿವರು ಇದಾರ ಇಲ್ವಾ ಅನ್ನುವಂಥ ಪ್ರಶ್ನೆ ನಮಗೆ ಕಾಡ್ತಾ ಇದೆ. ಅಂತಹ ಸ ಇಂತಹ ಸಂದರ್ಭದಲ್ಲಿ ಸಾಕಷ್ಟು ಹಿಂಗೆ ಅತ್ಯಾಚಾರ ದೌರ್ಜನ್ಯಗಳು ನಡೀತಾ ಇದೆ ಅಂತ ಅನ್ನುವಾಗ ಅದು ಈ ಮಹಾನಗರದಲ್ಲಿ ಸಾಕಷ್ಟು ನಡೀತವೆ, ಅದನ್ನ ನಾವು ಏನು ಮಾಡ್ಲಿಕ್ಕೂ ಆಗಲ್ಲ ಅನ್ನುವಂಥ ಒಂದು ಬೇಜವಾಬ್ದಾರಿ ಉತ್ತರ ಕೊಟ್ಟಿರ್ತಕ್ಕಂಥದ್ದನ್ನ ಮಹಿಳಾ ಸಂಘಟನೆಗಳು ಅದು ಖಂಡಿಸಿದೀವಿ. ತಕ್ಷಣದವರು ತಪ್ಪಾಯಿತು ಅಂತೇಳಿ ಒಪ್ಕೊಂಡಿದ್ದಾರೆ. ಮತ್ತೆ ಪೊಲೀಸ್ ಇಲಾಖೆ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇರೋದ್ರಿಂದ ತಕ್ಷಣದಲ್ಲಿ ಗೃಹ ಸಚಿವರು ರೈತರು ಹೋರಾಟ ಮಾಡಿದ್ರೆ ಅವ್ರ ಮೇಲೆ ದಾಳಿ ಮಾಡ್ತಾರೆ, ಅವ್ರು ಲಾಠಿ ಚಾರ್ಜ್ ಮಾಡ್ತಾರೆ, ಕೇಸ್ ಹಾಕ್ತಾರೆ. ಮಹಿಳೆಯರು ಹೋರಾಟ ಮಾಡಿದ್ರೆ ಲಾಠಿ ಚಾರ್ಜ್ ಮಾಡ್ತಾರೆ, ಕೇಸ್ ಹಾಕ್ತಾರೆ. ಕಾರ್ಮಿಕರು ಹೋರಾಟ ಮಾಡಿದ್ರೆ ಕೇಸ್ ಹಾಕ್ತಾರೆ. ಯಾರು ಹೋರಾಟಗಾರ ಇದ್ದಾರೋ ಅವ್ರ ಮೇಲೆ ಕೇಸ್ ಹಾಕಿ ಒಳಗೆ ಕಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಕಾರ್ಪೊರೇಟ್ ಕುಳಗಳಿರ್ಬೋದು, ಮತ್ತೆ ದರೋಡೆ ಮಾಡ್ತಕ್ಕಂಥವ್ರಿಗೆ ಅತ್ಯಾಚಾರಿಗಳನ್ನು ಇವತ್ತು ಅರೆಸ್ಟ್ ಮಾಡ್ತಕ್ಕಂಥ ಉದಾಹರಣೆಗಳು ತುಂಬ ಕಡಿಮೆ ಇದೆ. ಹಂಗಾಗಿ ನಾವು ಇವತ್ತು ಸಮಾವೇಶದಲ್ಲಿ ಇಡೀ ಸಂಯುಕ್ತ ಹೋರಾಟ ಕರ್ನಾಟಕ ಇವತ್ತು ಏನು ಸಾಧನ ಸಮಾವೇಶ ಮಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು, ನೀವೇನು ಸಾಧನೆ ಮಾಡಿದಿ, ನಿಜವಾದಂಥ ಜನಸಾಮಾನ್ಯರ ಬದುಕಿನ ಸಮಸ್ಯೆ ಇಲ್ಲಿದೆ ಅಂತೇಳಿ ಮತ್ತೊಮ್ಮೆ ನಾವು ಜನಾಗ್ರಹ ಸಮಾವೇಶಗಳನ್ನು ಮಾಡೋದ್ರ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಆದರೆ ಏನು ಸಾಧನೆ ಅನ್ನೋದು ಅರ್ಥ ಆಗ್ತಾಯಿಲ್ಲ. ಗ್ಯಾ ಐದು ಗ್ಯಾರಂಟಿಗಳನ್ನು ತಂದಿರೋದನ್ನ ನಾವು ಸ್ವಾಗತ ಮಾಡ್ತಿದ್ದೀವಿ, ಅದು ಒಳ್ಳೆ ಕಾರ್ಯಕ್ರಮ. ಅದು ಬಿಟ್ಟರೆ ಈಗ ರೈತರ ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೋತೀವಿ ಅಂತಿದ್ರು ಬಿ ಜೆ ಪಿ ಸರ್ಕಾರ. ತಿದ್ದುಪಡಿ ಕಾಯ್ದೆ, ಭೂ ತಿದ್ದುಪಡಿ ಕಾಯ್ದೆ, ಎ ಪಿ ಎಮ್ ಸಿ ತಿದ್ದುಪಡಿ ಕಾಯ್ದೆ, ಜಾನುವಾರು ಹತ್ಯೆ ನಿಷೇಧ ಕಾಯ್ದೆನ ಇದುವರೆಗೂ ಕೂಡ ಭೂ ಸುಧಾರಣಾ ಕಾಯ್ದೆ ಮತ್ತು ಜಾನುವಾರು ಹತ್ಯೆ ತಿದ್ದುಪಡಿನ ವಾಪಸ್ ತಗೊಳ್ಳೋಕ್ಕೆ ಪ್ರಯತ್ನನೇ ಮಾಡಿಲ್ಲ. ಕೇಂದ್ರ ಸರ್ಕಾರ ಏನು ಕೃಷಿ ವಿರೋಧಿ ಮಸೂದೆಗಳ ವಿರುದ್ಧ ನಾವು ಹೋರಾಟ ಮಾಡ್ತಿದ್ದಾಗ ಕಾಂಗ್ರೆಸ್ ಪಕ್ಷ ಬೆಂಬಲಿಸಿತ್ತು. ಆದರೆ ಅವ್ರು ತರ್ತಾರೆ ನೀತಿನ ಕರ್ನಾಟಕದಲ್ಲಿ ಜಾರಿ ತರಕ್ಕೆ ಹೊರಟಿದ್ದಾರೆ. ವಿದ್ಯುತ್ ಶಕ್ತಿ ತಿದ್ದುಪಡಿ ಕಾಯ್ದೆನ ಜಾರಿ ತರಕ್ಕೆ ಹೊರಟಿದ್ದಾರೆ, ಕಾರ್ಮಿಕ ಕಾಯ್ದೆಯನ್ನು ಜಾರಿ ತರಕ್ಕೆ ಹೊರಟಿದ್ದಾರೆ. ಅಂದರೆ ಬಿ ಜೆ ಪಿ ಹಾದಿಗೂ ಈ ಕಾಂಗ್ರೆಸ್ ಪಕ್ಷದ ಹಾದಿಗೂ ಏನು ಭಿನ್ನ ಇಲ್ಲ ಅನ್ನೋಂಗೆ ಕಾಣ್ತದೆ. ಅದರಿಂದ ಈ ಸಾಧನೆ ಸಮಾವೇಶದಲ್ಲಿ ಅವ್ರು ಮಾಡ್ಕೊಳ್ತಾ ಇರೋದ್ರಲ್ಲಿ ನೈತಿಕತೆಯನ್ನು ನಾವು ಪ್ರಶ್ನೆ ಮಾಡ್ತಾಯಿದ್ದೀವಿ. ಈ ಕಾಯ್ದೆಗಳನ್ನು ವಾಪಸ್ ಪಡಿಬೇಕು, ಜನಪರವಾದ ನೀತಿಗಳನ್ನು ರೂಪಿಸಬೇಕು ಅಂತೇಳಿ ಇವತ್ತು ಅದಕ್ಕೆ ನಾವು ಇವತ್ತು ಪ್ರಶ್ನೆ ಮಾಡಿ ಜನ ಚಳವಳಿಗಳ ಜನಾಗ್ರಹ ಒಂದು ಸಮಾವೇಶವನ್ನು ಇವತ್ತು ಮಾಡಿದ್ದು. ಹಲವಾರು ನಿರ್ಣಯಗಳನ್ನ ಕೈಗೊಂಡಿದ್ದೀವಿ. ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋ ತೀರ್ಮಾನ ತಗೊಂಡಿದ್ದೀವಿ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಸಂಘ ಈ ಸರ್ಕಾರದ ವಿರುದ್ಧ ಸಂಘರ್ಷಾತ್ಮಕ ಹೋರಾಟಕ್ಕೆ ಅಣಿಯಾಗಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.